ಇಲ್ಲಿ ಹೆಣ್ಮಕ್ಳಿದ್ದೀರಿ ತುಂಬಾ ಜನ. ಮಕ್ಕಳನ್ನ ನಿಮ್ಮ ಹತ್ರ ಕೈ ಮುಗಿದು ಕೇಳುತ್ತೇನೆ, ಜೀವನದಲ್ಲಿ ದಾರಿ ತಪ್ಪಬೇಡಿ ಮಕ್ಕಳೇ, ದಾರಿ ತಪ್ಪಬೇಡಿ ಜೀವನದಲ್ಲಿ. ಯಾಕೆ ಗೊತ್ತಾ? ನಮ್ಗೆಲ್ಲ ಹುಡುಗಾಟಿಕೆ ಈ ಶಾಲೆ ಕಾಲೇಜಿಗೆ ಬಂದ ತಕ್ಷಣ ಎಲ್ಲೋ ಒಬ್ಬ ಚಂದದ ಹುಡುಗ ನಮ್ಗೆ ಎದುರು ನೋಡ್ಲಿಕ್ಕೆ ಸಿಕ್ಕಿದ ತಕ್ಷಣ ಲವ್ ಮಾಡಿ ಬಿಡುವ, ಅವನೇ ನನ್ಗೆ ಸರ್ವಸ್ವ ಅಂತ ಅನ್ನಿಸಿಬಿಡುತ್ತದೆ. ಅದು ವಯಸ್ಸಿನ ಗುಣ, ಅಪರಾಧ ಅಲ್ಲ, ನಿಮ್ಮ ವಯಸ್ಸಿನ ಗುಣ ಅದು. ಯಾವುದೋ ಒಂದು ಚಂದದ ಹುಡುಗಿಯನ್ನು ನೋಡಿದ ತಕ್ಷಣ ಅವಳ ಲವ್ ಮಾಡಬೇಕು ಅಂತ ಹುಡುಗನ ಅನ್ನಿಸ್ಬಿಡುತ್ತದೆ. ಹುಚ್ಚು ಹುಚ್ಚಾಗಿ ಯೋಚನೆ ಮಾಡುತ್ತಾನೆ, ಎಲ್ಲೆಲ್ಲೋ ತಿರುಗಾಡ್ತಾನೆ, ಏನೆಲ್ಲ ಮಾಡ್ತಾನೆ. ಅವನು ತಪ್ಪಲ್ಲ, ಅದು ಅವರ ವಯಸ್ಸು ಹಾಗೆ ಮಾಡಿಸ್ತದೆ. ಆದ್ರೆ ವಯಸ್ಸಿನ ಈ ಹುಚ್ಚನ್ನೇ ಬದುಕಿನ ಸತ್ಯ ಅಂತ ನಂಬಿಕೊಳ್ಳುವುದಕ್ಕೆ ಹೋಗಬೇಡಿ. ನೀವು ಯಾರಾದ್ರೂ ಪರಸ್ಪರ ನಾನು ಲವ್ ಮಾಡ್ತೇನೆ ಅಂತ ಮಾತಾಡ್ಕೊಂಡದ್ದಿದ್ರೆ ದಯವಿಟ್ಟು ಕೈ ಮುಗಿದು ಹೇಳುತ್ತೇನೆ, ಅಂತಹ ನಿರ್ಧಾರಗಳಿಂದ ಹಿಂದೆ ಬನ್ನಿ. ಕೊನೆಗಾಗುವುದು ಆಗಬಾರದ ವಯಸ್ಸಿನಲ್ಲಿ ಮಕ್ಕಳಾಗುವುದು, ಹೇಳಬಾರದ ವಯಸ್ಸಿನಲ್ಲಿ ಅಪ್ಪ ಅಂತ ಹೇಳಲಿಕ್ಕಾಗದ ತಲೆ ಮರೆಸೋದು. ಮೊನ್ನೆ ಒಂದು ಘಟನೆ ನಡೆಯಿತು. ಇಪ್ಪತ್ತು ವಯಸ್ಸಿನ ಒಂದು ಹುಡುಗ ಹುಡುಗಿ ಅಪ್ಪ ಅಮ್ಮ ಆದರು. ಎಲ್ಲ ಕಡೆ ಸುದ್ದಿ ಬಂತು. ಯಾರೋ ಒಬ್ರು ಸಂದರ್ಶನ ಮಾಡ್ತಾರೆ ಮೂರ್ಖರು. ಅವಳು ಬಟ್ಟೆ ಮುಖಕ್ಕೆಲ್ಲ ಬಟ್ಟೆ ಕಟ್ಕೊಂಡು ಕಣ್ಣು ಮಾತ್ರ ಕೂತ್ಕೊಂಡು ಭಯೋತ್ಪಾದಕರಾಗಿ ಬಂದು ಕೂತಿದ್ದಾಳಲ್ಲಿ. ಅವಳ ಹತ್ರ ಇವ್ರು ಪ್ರಶ್ ಸಂದರ್ಶಕರು ಪ್ರಶ್ನೆ ಕೇಳುದು, ನಿನ್ನ ಅಪ್ಪ ಯಾರು, ನಿನ್ನ ಅಮ್ಮ ಯಾರು, ಏನ್ ಮಾಡ್ತಾರೆ, ಯಾವ ಶಾಲೆಯಲ್ಲಿ.